ಹೇಯ್ ಗ್ರೀನ್. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಅಂತಂದು ಹೇಳ್ತಾ ಎಲ್ರಿಗೂ ವಿಶ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಗಣೇಶ ಗೌರಿ ಒಳ್ಳೇದು ಮಾಡಲಿ ಅಂತಂದು ಹೇಳ್ತಾ, ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತಂದು ಹೇಳ್ತಾ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತಂದು ಹೇಳ್ತಾ ಈ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಪ್ಪ ವಿಷಯ ಅಂದರೆ, ಇವತ್ತು ಗೌರಿ ಹಬ್ಬ ಅಲ್ವಾ, ಇವತ್ತು ಸಾಯಂಕಾಲ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾಳೆ ಏನು ಗಣೇಶ ಹಬ್ಬ ಅಲ್ವಾ, ಗಣೇಶ ಹತ್ರ ಹೋಗಿ ಅಲ್ಲಿ ಏನೇನು ಆಗುತ್ತೆ, ಯಾವ ಥರ ಗಣೇಶ ಕೂರಿಸಿದ್ರು, ನಾವು ಗಣೇಶಗೆ ಎಷ್ಟು ಕಾಸು ಕೊಟ್ವಿ ಎಲ್ಲದನ್ನು ನಾಳೆ ಶೇರ್ ಮಾಡ್ತಾ ಹೋಗ್ತೀನಿ. ಈ ವ್ಲಾಗಲ್ಲೇ ಆ್ಯಡ್ ಮಾಡ್ತಾ ಹೋಗ್ತೀನಿ ಗಣೇಶ ಹಬ್ಬದ ಸಮೇತ. ಯಾರು ಮಿಸ್ ಮಾಡದೆ ನೋಡ್ತೀ ಮಿಸ್ ಮಾಡದೆ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತಂದು ಹೇಳ್ತಾ ಇಲ್ಲಿಂದ ಕಂಟಿನ್ಯೂ ಮಾಡ್ತೀನಿ. ಬನ್ನಿ, ಗಣೇಶ ಹೇಗಿದೆ ಅಂತ ನೋಡ್ಕೊಂಬರೋಣ. ವರ್ಷ ವರ್ಷವೂ ಅದೇ ಥರ ಕೂರಿಸ್ತಾರೆ. ಹೋದ ವರ್ಷದ್ದು ಒಂದು ಸ ಫೋಟೋಸ್ ಸಿಕ್ಕಿದರೆ, ಅವಾಗಿನ್ನೂ ಯೂಟ್ಯೂಬ್ ಸ್ಟಾರ್ಟ್ ಆಗಿರಲಿಲ್ಲಲ್ವ, ಅವಾಗಿಂದೇನಾದರೂ ಫೋಟೋಸ್ ಸಿಕ್ಕರೆ ಅದನ್ನ ಆ್ಯಡ್ ಮಾಡ್ತೀನಿ. ಹೋದ ವರ್ಷದ್ದು ಈ ವರ್ಷದ್ದು ಎರಡು ಕಂಪೇರ್ ಮಾಡಿ ಹೇಳಿ. ಸಿಕ್ಕರೆ, ಹೋದ ವರ್ಷದ್ದು ಫೋಟೋಸ್ ಸಿಕ್ಕರೆ ಆ್ಯಡ್ ಮಾಡ್ತೀನಿ, ಇಲ್ಲಾಂದರೆ ಈ ವರ್ಷ ಗಣೇಶ ಯಾವ ಥರ ಇತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ಗಣೇಶನ ನೋಡ್ಕೊಂಬರೋಣ.
ನೋಡಿ, ಒಬ್ಬಟ್ಟಿಗಂತಂದು ಬೇಳೆ ತೊಳಿತಾ ಇದ್ದೀನಿ. ಇದು ಯಾವ ಥರ ಬೇಳೆನೂ ನನಗೂ ಅರ್ಥ ಆಗ್ತಾಯಿಲ್ಲ. ನೋಡಿ ಯಾವ ಥರ ಕಲರ್ ಬಿಡ್ತಾಯಿದೆ. ಇವಾಗೇನು ಅಂದರೆ ಏನು ತಗೊಂಡ್ರು ತೊಳೆದೇ ಅಡುಗೆ ಮಾಡೋಕ್ಕಾಗಲ್ಲ. ಮೊದಲು ಕಾಲದಲ್ಲಿ ಏನು ತೊಳೆದೇ ಅಡುಗೆ ಮಾಡಿದರು ರುಚಿಯಾಗಿರ್ತಿತ್ತು ಮತ್ತು ಹೆಲ್ದಿಯಾಗೂ ಇರ್ತಿತ್ತು. ನೋಡಿ ಕಲರ್ ಹೆಂಗೆ ಬಿಡ್ತಾಯಿದೆ, ಈ ರಬ್ಬರ್ ಥರ ಕಲರು ಬರುತ್ತಲ್ಲ ಆ ಥರ ಹಳದಿ ಕಲರ್ ಬಿಡ್ತಾನೇ ಇದೆ. ಇಲ್ಲಿಗೆ ಒಂದು ಮೂರು ಸರಿ ನಾಲ್ಕು ಸರಿ ತೊಳೆದಿದ್ದೀನಿ. ನೋಡಿ, ಎರಡನೇ ಸರಿ ತೊಳೆದಾಗಲೂ ಸಮೇತ ಕಲರ್ ಬಿಟ್ಟಿದೆ. ಹಾಗೆ ನಾನು ಒಂದು ಮೂರು ಸರಿ ನಾಲ್ಕು ಸರಿ ತೊಳೆದು ಇವಾಗ ಕುಕ್ಕರ್ಗೆ ಹಾಕ್ಬಿಟ್ಟು ಅದು ವಿಷಲ್ ಕೂಗ್ಸಲ್ಲ, ಇನ್ನೇನು ವಿಷಲ್ ಬರ್ತಿದೆ ಅಂತ ಅನ್ನೋವಾಗ ಆಫ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಬಿಟ್ಟು ಲಿಡ್ ಎತ್ಬಿಟ್ಟು ವಿಷಲ್ ಎತ್ಬಿಟ್ಟು ಓಪನ್ ಮಾಡ್ತೀನಿ. ಒಂದು ವಿಷಲ್ ಫುಲ್ ಕೂಗಿಸ್ಕೊಂಡ್ರೆ ನುಣ್ಣಗಾಗ್ಬಿಡುತ್ತೆ. ಆದ್ದರಿಂದ ನಾನು ಹಿಂಗೆ ಮಾಡ್ತೀನಿ, ಟೈಮ್ ಇಲ್ಲ ಅಂದರೆ. ಇವಾಗ ಅದು ವಿಷಲ್ ಬರೋವರೆಗೂ ನಾನು ಪಾತ್ರೆ ತೊಳೆದಿರೋವೆಲ್ಲ ಎತ್ತಿಡ್ತಾಯಿದ್ದೀನಿ. ಇದರಲ್ಲೇ ನಿನ್ನೆ ಗೌರಿ ಹಬ್ಬದ ದಿನ ಪಾಯಸ ಮತ್ತು ಸಾಂಬಾರು ಮಾಡಿದ್ದು, ಅದಕ್ಕೆ ಅದು ತೋರಿಸಿದ್ದಷ್ಟೇ. ಇವಾಗ ತೊಳೆದಿರೋವೆಲ್ಲ ಒಂದೊಂದಾಗಿ ಜೋಡಿಸ್ತಾ ಇದ್ದೀನಿ. ಆ ಕಡೆ ಅದು ಆಗ್ತೈತೆ, ಈ ಕಡೆ ಹಿಟ್ಟು ಕಲಿಸ್ಬೇಕು. ಆದ್ದರಿಂದ ಇವಾಗ ಬೇಗ ಬೇಗ ಎಲ್ಲ ಜೋಡಿಸ್ಕೊತಾ ಇದ್ದೀನಿ ಸಾಮಾನೆಲ್ಲ. ಅಂದರೆ ನಿನ್ನೆ ಗೌರಿ ಹಬ್ಬಕ್ಕೆ ಎಲ್ಲರೂ ಊಟಕ್ಕೆ ಕರೆದಿದ್ನಲ್ಲ, ಎಲ್ಲರೂ ಮನೆಗೆ ಬಂದಿದ್ದರು. ಆದ್ದರಿಂದ ಎಲ್ಲ ಇಳಿಸ್ಕೊಬಿಟ್ಟಿದ್ದೆ ಸ್ಟ್ಯಾಂಡಲ್ಲಿರೋದೆಲ್ಲ. ಇದು ಜಗ್ ತಗೊಂಡಾಗ ನಿಶಾಂತನ ಹೆಸ್ರು ಹಾಕ್ಸಿದ್ವಿ. ಅವನು ಯಾವಾಗಲೇ ನೀರು ಹಾಕ್ಕೊಂಡ್ಲಿ ನನ್ನ ಜಗ್ಗಲ್ಲಿ ನೀರು ಹಾಕೋ ಅಂತಾನೆ, ಆದ್ದರಿಂದ ತೋರಿಸಿದ್ದಷ್ಟೇ. ನಿಶಾಂತ್ ರಾಜ್ ಅಂತ ಅದ್ರ ಮೇಲೆ ಹೆಸ್ರು ಹಾಕ್ಸಿದ್ವಿ. ಇವಾಗ ಒಂದೊಂದೇ ಸ್ಟ್ಯಾಂಡಲ್ಲೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಇವನು ರಾಯನ ಆಯಿತು ಒಬ್ಬಟ್ಟು ಅಂತಂದು ಬರ್ತಾ ಇದ್ದೀನಿ. ಇಲ್ಲ ರಾತ್ರಿ ಪಾಯಸ ಐತೆ, ಅದು ತಿನ್ಕೊಬಿಟ್ರಿ, ಆಮೇಲೆ ಬೇಕಿದ್ದರೆ ನೀವು ಮಧ್ಯಾಹ್ನ ಊಟ ಅಷ್ಟರಲ್ಲಿ ಒಬ್ಬಟ್ಟು ರೆಡಿ ಆಗುತ್ತೆ ಅಂತಂದು ಹೇಳಿದೆ. ಇವತ್ತು ನಾನು ಎದ್ದಿದ್ದು ಸಮೇತ ಲೇಟು, ಏಳು ಏಳು ಮುಕ್ಕಾಲು ಹಂಗೆದ್ದೆ. ಎದ್ಬಿಟ್ಟು ಏಳು ಕಾಲಾಗಿತ್ತು. ಅವಾಗ ಎದ್ಬಿಟ್ಟು ಸ್ನಾನ ಮಾಡಿಕೊಂಡು ನೆಲ ಒರೆಸಿ ಆಚೆ ನೀರು ಹಾಕಿ ನಾನು ಸ್ನಾನ ಮಾಡ್ಕೊಂಡು ಬರೋಷ್ಟರಲ್ಲಿ ಎಂಟೂವರೆ ಆಗಿಬಿಡ್ತು. ಆದ್ದರಿಂದ ಫಸ್ಟ್ ಅನ್ನ ಮಾಡಿಬಿಟ್ಟೆ. ಅನ್ನ ಮಾಡಿಬಿಟ್ಟು ಅವ್ರಿಗೆ ರಾತ್ರಿ ನಿನ್ನೆ ಮಾಡಿರೋ ಪಾಯಸ ಇತ್ತಲ್ಲ, ಅದಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ಆಯ್ತು ಅಂತಂದೇಳಿ ಅನ್ನ ಮಾಡಿಟ್ಟೆ. ಅನ್ನ ಮಾಡಿಟ್ಬಿಟ್ಟು ಇವಾಗ ಅವ್ನು ನೋಡಿ ಉಲ್ಟಾ ಹೋಗ್ತಾ ಇದ್ದಾನೆ. ಏನಾದ ಅಂದರೆ, ಓ ಇದು ಟಿಕ್ ಟಾಕ್ ಅಲ್ಲ, ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದಾನೆ. ಆವಾಗಲಿಂದ ಏನೇ ಆಗಲಿ ಉಲ್ಟಾ ಉಲ್ಟಾ ಹೋಗ್ತಾ ಇದ್ದಾನೆ. ಸರಿ ಅಂತಂದು ಹೇಳ್ಬಿಟ್ಟು ಇವಾಗೆಲ್ಲ ಜೋಡಿಸ್ಕೊತಾ ಇದ್ದೀನಿ. ರಾಯನ್ಗೆ ಇದು ಪೂರಿ ಬೇಕಂತೆ. ಪೂರಿ ಇವಾಗ ಮಾಡೋಕ್ಕಾಗಲ್ಲ, ಲಾಸ್ಟಿಗೆ ಹಿಟ್ಟು ಮಿಕ್ಕುತ್ತಲ್ಲ ಅದನ್ನೇ ಪೂರಿ ಮಾಡಿಕೊಡ್ತೀನಿ ಅಂತಂದು ಹೇಳ್ತಾ ಇದ್ದೀನಿ. ಅವನು ಹಂಗಾದರೂ ಕೇಳ್ತಾ ಇಲ್ಲ. ಸರಿ ಅಂತಂದು ಹೇಳ್ಬಿಟ್ಟು ಇವಾಗ ಅವನಿಗೆ ಇದು ಟವಲ್ ಬೇಕಂತೆ, ಸ್ನಾನ ಮಾಡ್ತಾನಂತೆ, ಅದಕ್ಕೆ ಟವಲ್ ಕೊಡೋಣ ಅಂತ ಹೋದೆ. ಬೇಡ, ನಾನು ಇವಾಗ ಮಾಡ್ಕೊಳಲ್ಲ ಸ್ನಾನ, ಆಮೇಲೆ ಮಾಡ್ಕೊತೀನಿ ಅಂತಂದು. ಸರಿ ಅಂತಂದು ಹೇಳ್ಬಿಟ್ಟು ಇವಾಗ ಹಿಟ್ಟು ಕಲಸೋಣ ಅಂತಂದು ನಾನು ಎರಡು ಪೂರ್ಣ ಮಾಡ್ಕೊಳೋಷ್ಟರಲ್ಲಿ ಬೇಳೆ ಬೆಂದಿದೆ, ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಅದು ತಣ್ಣಗಾಗಿ ಪೂರ್ಣ ಮಾಡೋಷ್ಟರಲ್ಲಿ ಆ ಕಡೆ ಅಂದರೆ ಬೆಲ್ಲ ಕರಗೋಕ್ಕೂ ಇಟ್ಟಿದ್ದೀನಿ. ಅದೆಲ್ಲ ಪ್ರೋಸೆಸ್ ಮುಗಿಯೋಷ್ಟರಲ್ಲಿ ಪೂರ್ಣದ್ದು ಇದು ನೆಂದ್ಕೊಬಿಡುತ್ತೆ ಅಂತಂದೇಳಿ ಇವು ಇವತ್ತು ಎರಡು ಥರ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಅಂದರೆ ಎರಡು ಥರ ಹೋಳಿಗೆ. ಆದಷ್ಟು ಎರಡು ಥರ ಹೋಳಿಗೆ ತೋರಿಸೋಣ ಅಂದ್ಕೊಂಡೆ, ಕೊನೆಗೂ ಲಾಸ್ಟಿಗೆ ಆಗಲೇ ಇಲ್ಲ. ಹಿಟ್ಟು ಕಲ್ಸೋದು ಕಲಸಿದೆ, ಅಂದರೆ ಲಾಸ್ಟಿಗೆ ಆಗಲಿಲ್ಲ, ಲೇಟಾಗಿಬಿಡ್ತು. ಗಣೇಶ ನೋಡ್ಕೊಬರೋಕ್ಕೆ ಲೇಟಾಗುತ್ತೆ ಅಂತಂದು ಹೇಳ್ಬಿಟ್ಟು ಮಾಡಿಬಿಟ್ಟು ನನಗೂ ಒಂದು ಸ್ವಲ್ಪ ತಲೆನೋವು ಇತ್ತು, ಅದು ಬಿ ಆದ್ದರಿಂದ ಮಾಡಿಬಿಟ್ಟು ಬೇಗನೆ ಮಲ್ಕೊಂಡೆ. ಒನ್ ಅವರ್ ಮಲ್ಕೊಂಡೆ. ಆಮೇಲೆ ಎದ್ಬಿಟ್ಟು ಗಣೇಶ ಹತ್ರ ಹೋದ್ವಿ. ಆದ್ದರಿಂದ ತೋರ್ಸೋಕ್ಕೆ ತೋರ್ಸೋದೇ ಮರ್ತೋಗ್ಬಿಟ್ಟಿದ್ದೀನಿ ಮಾಡಿದ ಮೇಲೆ. ಅದು ಬೇರೆ ನನ್ನ ಫ್ರೆಂಡ್ ಬೇರೆ ಬಂದಿದ್ರಲ್ಲ, ನಾ ಅವ್ರ ಹತ್ರ ಮಾತಾಡ್ಕೊತ ಮಾಡಿದ್ದೆಲ್ಲ, ಗೊತ್ತೇ ಆಗಲಿಲ್ಲ. ಇನ್ನೊಂದು ಯಾರಿಗಾದರೂ ಇಷ್ಟ ಇದ್ದರೆ, ನಾನೊಬ್ಬಳೇ ಇದ್ದರೆ ಎಲ್ಲ ಕವರ್ ಮಾಡ್ಕೊತೀನಿ, ಬೇರೆ ಯಾರನ್ನ ಇದ್ದರೆ ನಂಗೆ ಮರ್ತೇ ಹೋಗುತ್ತೆ ಆ ವಿಡಿಯೋ ಶೂಟ್ ಮಾಡಬೇಕು ಅನ್ನೋದು. ಯಾಕಂದರೆ ಅವ್ರಿಗೆ ಇಷ್ಟ ಇರಲ್ಲ, ನಾನು ಯಾಕೆ ಇದು ಮಾಡಬೇಕು ಅಂತ. ಆದಷ್ಟು ಯಾರನ್ನ ಇದ್ದಾಗ ನಾನು ಕ್ಯಾಮ್ರಾನೂ ಹಿಡಿಯಲ್ಲ, ನಮ್ಮ ಮನೆಯವ್ರಿಗೂ ಇಷ್ಟ ಆಗಲ್ಲ. ಯಾರನ್ನ ಬರಲಿ ಮೊಬೈಲ್ ಹಿಡ್ಕೊಂಡು ಕುತ್ಕೊಬಿಡ್ತೀಯಾ, ಇಲ್ಲ ಎಲ್ಲಿಗಾನ ಹೋಗಲಿ ಮೊಬೈಲ್ ಹಿಡ್ಕೊಂಡು ಹೋಗ್ತೀಯಾ ಅಂತ ಅಂದೆ ಪದೇ ಪದೇ ಅಂತ ಇರ್ತಾರೆ. ಆದ್ದರಿಂದ ಯಾರಾದರೂ ಮನೆಗೆ ಬಂದರೆ ನಾನು ಮೊಬೈಲೇ ಮುಟ್ಟೋಕ್ಕೆ ಹೋಗಲ್ಲ, ಸೈಲೆಂಟಾಗಿ ಇದ್ದೋಗ್ಬಿಡ್ತೀನಿ. ಏನು ಕೆಲಸ ಮಾಡಬೇಕು ಮಾಡ್ಕೊಂಡು ಸುಮ್ಮನೆ ಆಗಿಬಿಡ್ತೀನಿ. ಇವಾಗ ನೋಡಿ ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ಅವನು ಬಂದುಬಿಟ್ಟು ಈ ಈ ಟವಲ ಅಂತಂದು ಅವ್ರ ಅಪ್ಪನ ಕೇಳ್ತಾ ಇದ್ದಾನೆ ಸ್ನಾನ ಮಾಡ್ಸೋಕ್ಕೆ. ಆದ್ದರಿಂದ ಅದು ಆಫ್ ಆಗ್ತಾಯಿದೆ ಆಗಲೆಲ್ಲ, ಆದ್ದರಿಂದ ತೋರಿಸ್ತಾ ಇರೋದು ನೋಡಿ. ಈ ಥರ ನಾದ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಹಾಕ್ಬಿಟ್ಟು ಇದನ್ನೇ ಚೆನ್ನಾಗಿ ನಾದಿ ಬಿಡಬೇಕು. ಇವಾಗ ಒಂದು ಸ್ವಲ್ಪ ನಾದ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಹಾಕ್ಬಿಟ್ಟು ನಾದ್ಕೊಂಡಿದ್ದಾಯಿತು. ಇನ್ನು ಸ್ವಲ್ಪ ಮಿಕ್ಕಿರೋದೇನೋ ಸಾಮಾನಿತ್ತು ಅದೆಲ್ಲ ಜೋಡಿಸ್ಕೊತಾ ಇದ್ದೀನಿ. ನಮ್ಮ ಮನೆಯವರು ಎಷ್ಟೊತ್ತಾಗುತ್ತೆ ಅಂತಂದು ಕೇಳ್ತಾ ಇದ್ದಾರೆ. ಇವಾಗ ಪಾಯಸ ಇದೆ, ಅನ್ನ ಆಗಿದೆ, ಅದನ್ನ ತಿನ್ಕೊಬಿಡ್ರಿ, ಮಧ್ಯಾಹ್ನ ಮಾಡ್ಕೊಡ್ತೀನಿ ಅಂತಂದು ಹೇಳಿದೆ. ಒಂದು ಸರಿ ಅಂತಂದು ಅವರು ಹೇಳ್ತಾ ಇದ್ದಾರೆ. ಸರಿ ಅಂತಂದು ಹೇಳ್ಬಿಟ್ಟು ಇವಾಗ ಒಬ್ಬೊಬ್ಬರಿಗೆ ಸ್ನಾನ ಮಾಡ್ಸೋಕೆ ಅವರು ಹೋದರು. ಸರಿ ಅಂತಂದು ನಾನು ಒಂದೊಂದೇ ಕೆಲಸ ಮಾಡ್ಕೊತಾ ಇದ್ದೀನಿ. ಅಂದರೆ ಎಷ್ಟು ಕೆಲಸ ಮಾಡಿದರೂ ಸಾಕಾಗಲ್ಲ, ಅಂದರೆ ಸ್ವಲ್ಪನೇ ಕೆಲಸ ಇರುತ್ತೆ. ನಾನು ಎರಡೆರಡು ಥರ ಮಾಡ್ಕೊತ ಹೋದರೆ ಹಾಗೆ ಆಗೋದು. ಇನ್ನೊಂದು ವೀಡಿಯೋ ಮಾಡ್ಕೊತ ಮಾಡಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ಒನ್ ಅವರ್ಗೆ ಮಾಡೋದು ಟೂ ಅವರ್ ತ್ರೀ ಅವರ್ ತಗೊಬಿಡುತ್ತೆ ಏನೇ ಒಂದು ಕೆಲಸನೂ. ಆದ್ದರಿಂದ ಇವಾಗ ಎಲ್ಲ ರಾತ್ರಿ ನೈಟು ಎಲ್ಲ ತೊಳೆದಿರೋ ಪಾತ್ರೆಗಳನ್ನೆಲ್ಲ ಎತ್ತಿಟ್ಟಿದ್ದಾಯಿತು. ಏನೇನೋ ಒಂದೊಂದಾಗಿ ಈ ಒಬ್ಬಟ್ಟಿನ ಪ್ರೋಸೆಸ್ ಎಲ್ಲ ಮುಗಿಸ್ಕೋಬೇಕು. ಆ ಕಡೆ ಅವನು ಹಪ್ಪಳ ಕುರ್ ಹಪ್ಪಳ ಇದೆಯಲ್ಲ ಅದು ಮಾಡಿಕೊಡು ಅಂತಿದ್ದಾನೆ. ಫಸ್ಟ್ ಇದೆಲ್ಲ ಕೆಲಸ ಆಗಿಬಿಡಲಿ, ಆಮೇಲೆ ಮಾಡ್ಕೊಡ್ತೀನಿ ಅಂತಂದು ರಾಯನ್ಗೆ ಹೇಳ್ದೆ. ಅವನು ಅಲ್ಲಿ ಓಪನ್ ಮಾಡಿಬಿಟ್ಟು ಇಟ್ಬಿಟ್ಟು ಹೋಗಿದ್ದಾನೆ. ನೋಡಿರಿ ಅವ್ರು ಹೆಂಗೆ ಕಿತ್ತಾಡ್ತಾ ಇದ್ದಾರೆ. ಇಬ್ಬರು ಮನೇಲಿ ಸೇರ್ಕೊಂಡ್ರೆ ಅಂದರೆ ಎಷ್ಟು ತರಲೆಗಳು ಅಂದರೆ ಫುಲ್ಲು ತರಲೆಗಳು. ಅವ್ರಿಗೆ ಸಮಾಧಾನ ಮಾಡಿಬಿಟ್ಟು ಅವ್ರಿಗೆ ಬಟ್ಟೆ ಸ್ನಾನ ಆದಮೇಲೆ ಏನು ಬಟ್ಟೆ ಹಾಕಬೇಕು ಅದು ಇಟ್ಬಿಟ್ಟು ಬಂದೆ. ಇವಾಗ ನೋಡಿ ಬೆಲ್ಲನ ಕರಗಿದೆ. ಇವಾಗ ಬೇಳೆಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಅಂದರೆ ಸೋಸ್ಕೊಂಡಿದ್ದೀನಿ ಕರಗಿರೋ ಬೆಲ್ಲನ ಜಾಲರಿಯಲ್ಲಿ ಸೋಸ್ಕೊಂಡಿದ್ದೀನಿ. ಅಷ್ಟು ಇನ್ನೂ ಬೆಲ್ಲ ಮಿಕ್ಕಿದೆ ತಳದಲ್ಲಿ. ಸಾಕು, ಇದೊಂದು ಸ್ವಲ್ಪ ಕುದಿಸ್ಕೊಂಡ್ರೆ ಇದು ಗಟ್ಟಿಯಾಗಿಬಿಡುತ್ತೆ. ಇದಕ್ಕೆ ನಾವು ತೆಳು ಆದರೆ ಒಂದು ಸ್ವಲ್ಪ ಕೊಬ್ಬರಿ ತುರ್ಕೊಂಡು ಹಾಕ್ಕೊಂಡ್ರು ಆಗುತ್ತೆ. ಇಲ್ಲ ಅಕಸ್ಮಾತ್ ಇವಾಗ ಪೂರ್ಣ ಎಲ್ಲ ರುಬ್ಬಿ ಬಿಟ್ಟಿದ್ದೀವಿ, ಇನ್ನೇನು ಅದು ಸ್ವೀಟ್ ಕಡಿಮೆ ಆಗಿದೆ ಅಂದರೆ ಸಕ್ಕರೆನ ಪುಡಿ ಮಾಡಿಕೊಂಡು ಪೂರ್ಣಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನಾನು ಯಾವಾಗಲೂ ಅದೇ ಥರ ಮಾಡ್ಕೊಳೋದು. ಇವಾಗೇನೆ ಆ ಥರ ಆಗಿಲ್ಲ, ಇದು ಕರೆಕ್ಟಾಗಿ ಆಗಿದೆ. ಇವಾಗ ಇದನ್ನ ಕುದಿಸ್ಕೊಂಡು ಊಟ ಮಾಡೋಣ ಅಂತ ನೋಡಿ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ನನ್ನ ಬಟ್ಲು ತೋರಿಸ್ತೀನಿ. ತುಪ್ಪ ಹಾಕಿಬಿಟ್ಟು ಮೇಲೆ ತುಪ್ಪ ಹಾಕ್ಕೊಂಡಿದ್ದೀನಿ, ಪಾಯಸಕ್ಕೆ ಮೇಲೆ ತುಪ್ಪ ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತಂಗಳು ಪಾಯಸ, ತಂಗಳು ಒಬ್ಬಟ್ಟಿರುತ್ತಲ್ಲ, ಸಖತ್ ಟೇಸ್ಟ್ ಇರುತ್ತೆ, ತಿಂದಿರೋರ್ಗೆ ಗೊತ್ತಿರುತ್ತೆ. ನೋಡಿ ಈ ಥರ ಇತ್ತು. ನನಗಂತೂ ನೋಡ್ತಾ ಇದ್ರೇ ತಿಂತಾ ತಿನ್ನಬೇಕು ಅನ್ನೋ ಥರ ಆಗ್ತಾಯಿತ್ತು. ಸಖತ್ ಟೇಸ್ಟು ಇರುತ್ತೆ ಮತ್ತು ಚೆನ್ನಾಗೂ ಇರುತ್ತೆ.
ಸಾಯಂಕಾಲ ಇನ್ನೇನು ಗಣೇಶ ನೋಡೋಣ ನೋಡೋಕೆ ಹೋಗೋಣ ಅನ್ನೋಷ್ಟರಲ್ಲಿ ಐದೂವರೆ ಐದು ಮುಕ್ಕಾಲು ಅಷ್ಟರಲ್ಲಿ ಮಳೆ ಬಂತು.
ಅಲ್ಲಿ ನೋಡಲ್ಲಿ ಇದೊಂದೇ ಅಂತೆ.
ಮಳೆ ಬಂದಾದಮೇಲೆ ಕಾಮನ್ ಬಿಲ್ಲು ಮೂಡಿದೆ, ರೈನ್ಬೋ. ನನ್ನ ಮಗ ಅಂತೂ ರೈನ್ಬೋ ಬಂದೈತೆ ರೈನ್ಬೋ ಬಂದೈತೆ ಅಂತ ಡ್ಯಾನ್ಸ್ ಮಾಡ್ತಾಯಿದ್ನು.
ಏಯ್, ಗ್ರೀನು, ಯೆಲ್ಲೋ, ರೆಡ್ಡು.
ಸರಿ ಅಂತಂದು ಎಲ್ಲರೂ ನಿಂತ್ಕೊಂಡು ಕಾಮನ್ ಬಿಲ್ ನೋಡ್ತಾ ಇದ್ವಿ. ಇಲ್ಲಿಗೆ ಒಂದು ಐದಾರು ವರ್ಷನೇ ಆಯಿತು ನಾನು ಕಾಮನ್ ಬಿಲ್ ನೋಡಿ.
ಹಾಂ.
ನಿಮಗೇನು ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೀವು ಲಾಸ್ಟ್ ಟೈಮ್ ಯಾವತ್ತು ನೋಡಿದ್ರಿ ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿ ಮೂಡಿದೆ ಅಲ್ವ, ಇನ್ನೂ ಫುಲ್ಲು ಕವರ್ ಆಗಿಲ್ಲ, ಅದನ್ನೇ ನೋಡ್ತಾ ಇದ್ದೀವಿ. ಇದು ನೋಡಿ, ನಾನು ವೀಡಿಯೋ ಮಾಡಿದರೆ ಮಾತ್ರ ಫ್ಲಾಗು ಕರೆಕ್ಟಾಗಿ ಹಾರೋದಿಲ್ಲ. ಇವಾಗ ಮಾತ್ರ ಕರೆಕ್ಟಾಗಿ ಗಾಳಿ ಇತ್ತಲ್ಲ, ಅದಕ್ಕೆ ಹಾರ್ತಾ ಇತ್ತು. ಅದನ್ನು ಹಂಗೆ ಕ್ಯಾಪ್ಚರ್ ಮಾಡಿಕೊಂಡೆ. ಇಲ್ಲಿಂದ ನಾವು ಹೊರಟಿದ್ದೆ ಗಣೇಶ ನೋಡೋಣ ಅಂತ. ಇದು ಕೋತಿಗಳ್ದಂತೂ ತುಂಬ ಕಾಟ. ಅದ್ರ ಮೇಲೆ ಸುಸು ಮಾಡಿತ್ತು ಗಾಡಿ ಮೇಲೆ, ಅದಕ್ಕೆ ನೀರಾಕಿ ತೊಳೆದುಬಿಟ್ಟು ಇವಾಗ ನಮ್ಮ ಮನೆಯವ್ರು ಒರ್ಸ್ ಒರೆಸ್ತಾ ಇದ್ದಾರೆ. ಅದು ಮುಂದ್ಗಡೆ, ಮುಂದ್ಗಡೆ ಅಂದರೆ ಫ್ರಂಟಲ್ಲಿ. ಅದೇನು ಅಲ್ಲೇನು ಕೂತ್ಕೊಳ್ಳಲ್ಲ ಬಿಡು ಅಂದೆ, ಇಲ್ಲ ಸ್ಮೆಲ್ ಬಂದುಬಿಡುತ್ತೆ ಅಂತಂದು ಹೇಳ್ಬಿಟ್ಟು ನೀರಾಕಿ ಇವಾಗ ತೊಳೆದು ಹಾಗೆ ಒರೆಸ್ತಾ ಇದ್ದಾರೆ. ಒರೆಸ್ಬಿಟ್ಟು ನಾವು ಇಲ್ಲಿಂದ ಗಣೇಶಗೆ ಹೋದ್ವಿ. ನಾವು ಈ ಗಣೇಶಗೆ ಎಷ್ಟು ಕೊಟ್ವಿ ಅಪ್ಪ ಅಂದರೆ, ಅವರು ಸಾ ತೌಸಂಡ್ ಏನೋ ಕೇಳಿದರು. ತೌಸಂಡ್ ಕೊಡಿ ಅಂದರೆ, ಇಲ್ಲ ನಮ್ಮ ಹತ್ರ ಅಷ್ಟೊಂದಿಲ್ಲ ಅಂತಂದಕ್ಕೆ, ಇಲ್ಲ ಅಕ್ಕ ಎಲ್ಲರೂ ಹತ್ರ ಫೈವ್ ಹಂಡ್ರೆಡ್ ಇಸ್ಕೊಂಡಿದ್ದೀವಿ, ನೀವು ಫೈವ್ ಹಂಡ್ರೆಡ್ ಕೊಡಿ ಅಂತಂದರು. ನಾನು ಫೋರ್ ಹಂಡ್ರೆಡ್ ಇಲ್ಲ ತ್ರೀ ಹಂಡ್ರೆಡ್ ಕೊಡೋಣ ಅಂದ್ಕೊಂಡೆ. ಇಲ್ಲ ಇಲ್ಲ ಫೈವ್ ಹಂಡ್ರೆಡ್ ಕೊಡಿ ಅಂತಂದರು. ಸರಿ ಹೋಗಲಿ ಅಂತಂದು ಹೇಳ್ಬಿಟ್ಟು, ನಾವು ವರ್ಷ ವರ್ಷವೂ ಮನೆಗೆ ತಂದು ಕೂರ್ಸೋಕ್ಕಾಗಲ್ಲ ಅಲ್ಲ, ಅದಕ್ಕೆ ಹೋಗಲಿ ಕೊಟ್ಬಿಡು ಅಂತಂದು ನಮ್ಮ ಮನೆಯವ್ರು ಹೇಳಿದರು. ಫೈವ್ ಹಂಡ್ರೆಡೇ ಕೊಟ್ವಿ. ಇದು ಗಂಡು ಮಕ್ಳ ಹಬ್ಬ ಆಗಿರೋದ್ರಿಂದ ಎಷ್ಟು ಖುಷಿಯಾಗಿ ಎಷ್ಟು ಎಂಜಾಯ್ ಮಾಡ್ತಾರಲ್ಲ ಗಂಡು ಮಕ್ಕಳು. ಫುಲ್ಲು ಮದುವೆ ಆಗದಿದ್ದವ್ರದ್ದು ಇದೇ ಗಣೇಶನ ಹಬ್ಬನೇ ಫುಲ್ ಎಂಜಾಯ್ಮೆಂಟು. ನಾವು ಬರೋಷ್ಟರಲ್ಲಿ ಸಾಯಂಕಾಲ ಪೂಜೆಗೆಲ್ಲ ರೆಡಿ ಆಗ್ತಾಯಿತ್ತು. ಇಲ್ಲಿ ಹುಡುಗೀರೆಲ್ಲ ಗಣೇಶ ಹತ್ರ ಫೋಸ್ ಕೊಟ್ಕೊಂಡು ಸೆಲ್ಫಿ ಎಲ್ಲ ಹೊಡ್ಕೊತಾ ಇದ್ದರು. ಇನ್ನೇನೋ ಅರ್ಚಕರು ಬಂದಿದ್ದರು ಇಲ್ಲೇ, ಅಂದರೆ ರಾಮನ ದೇವಸ್ಥಾನ ಇದೆಯಲ್ಲ, ಆ ಅರ್ಚಕರೇ ಇಲ್ಲಿ ಪೂಜೆ ಮಾಡ್ತಾ ಇರೋದು. ಆದ್ದರಿಂದ ಅವರೇ ಬಂದರು. ಇವಾಗ ಮೈಕಲ್ಲಿ ಅದು ಕೇಳಿಸ್ಬೇಕಲ್ಲ ಎಲ್ರಿಗೂ, ಅನೌನ್ಸ್ ಮಾಡಬೇಕು ಅಂತಂದೇಳಿ ತಗೊಂಡ್ರು. ಅಂದರೆ ಪೂಜೆ ಸ್ಟಾರ್ಟ್ ಆಗಿದೆ ಅಂತ. ಅದಕ್ಕೆ ನಾನು ಪೂಜೆ ಯಾವ ಥರ ಮಂತ್ರ ಹೇಳಿದರು ಅಂತ ಕವರ್ ಮಾಡ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ, ಆಮೇಲೆ ಸಿಗ್ತೀನಿ. ಅಂದರೆ ಅವ್ರ ಜೊತೆಗೆ ನಾವು ಅವ್ರು ಹೇಳ್ಕೊಟ್ಟಿರುವಂಥ ಮಂತ್ರ ಹೇಳಿದ್ವಿ, ಅದು ಮುಂದೆ ಬರುತ್ತೆ, ಹೇಳ್ಕೊಂಡು ನೋಡ್ತಾ ಹೋಗಿ.
ಶ್ರೀರಾಮಕ್ಷೇತ್ರೆ ಶಕ್ತಿಕ್ಷೇತ್ರೆ ಶ್ರೀ ಪೂಜಾಖ್ಯಂ ಆಚರಿಷ್ಯೆ ಅಸ್ಯ ಯಜಮಾನಸ್ಯ ಸರ್ವೇಷಾಂ ಭಕ್ತ ಮಹಾಜನಾನಾಂ ಕ್ಷೇಮಸ್ಥೈರ್ಯ ಧೈರ್ಯ ವೀರ್ಯ ವಿನಾಯಕ ಸ್ವಾಮಿ ನಮಃ. ದಶಾನಂದ ಅವೇರಂ ಚತುರ್ಮನೋಹರಂ ಕಪಿಲಾಕೃತ ಸಂಯುಕ್ತಂ ರೂಪಂ ದೇವಾನಾಂ ತವೇಲಾಸ್ಮೈ ಪ್ರಯಚ್ಯಂತೆ ತಯೇನ ಪುನಃ ರಾಜ್ಯಾಯ.
ಇದಾಗಿತ್ತು ಇವತ್ತಿನ ವ್ಲಾಗು. ಮುಂದೆ ನೋಡ್ತಾ ಹೋಗಿ. ಇನ್ನೂ ಒಟ್ಟು ಎಂಟು ಗಣೇಶ ನೋಡ್ಕೊಂಡ್ವಿ. ಆ ವ್ಲಾಗ್ ನಾಳೆ ಬರುತ್ತೆ. Thank you for watching ಅಂತಂದು ಹೇಳ್ತಾ ಇಲ್ಲಿ ಪ್ರಸಾದ ತಿಂದ್ಬಿಟ್ಟು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್.